ಎಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿರೋ ಸಂದರ್ಭದಲ್ಲಿ ಶ್ರೀ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ತಾಲೂಕಿನ ಲಿಂಗಶೆಟ್ಟಿಪುರ ಗ್ರಾಮಸ್ಥರ ಸಹಯೋಗದಲ್ಲಿ ಲಿಂಗಶೆಟ್ಟಿಪುರದಲ್ಲಿ ರಂಗೋಲಿ ಸ್ಪರ್ಧೆಯನ್ನ ಅತ್ಯಂತ ವೈಭವದಿಂದ ಆಯೋಜಿಸಲಾಯಿತು. ಸಂಕ್ರಾಂತಿ ಹಬ್ಬದ ಅಂಗವಾಗಿ ನಡೆದ ಈ ಸಮುದಾಯ ರಂಗೋಲಿ ಸ್ಪರ್ಧೆ ಗ್ರಾಮದಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಪರಿಣಮಿಸಿತು. ಈ ಸ್ಪರ್ಧೆಯಲ್ಲಿ ನೂರಕ್ಕೂ ಹೆಚ್ಚು ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿ ವಿಭಿನ್ನ ವಿನ್ಯಾಸಗಳ ಹಾಗೂ ಬಣ್ಣ ಬಣ್ಣದ ರಂಗೋಲಿ ಕಲಾಕೃತಿಗಳನ್ನು ಸೃಷ್ಟಿಸಿ ತಮ್ಮ ಕಲಾತ್ಮಕ ಪ್ರತಿಭೆಯನ್ನು ಪ್ರದರ್ಶಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಹರಿಕೃಷ್ಣ ಫೌಂಡೇಶನ್ ಅಧ್ಯಕ್ಷ ಆನೆಮಡುಗು ಹರೀಶ್ ರೆಡ್ಡಿ, ಇಂತಹ ರಂಗೋಲಿ ಸ್ಪರ್ಧೆಗಳು ಕೇವಲ ಸ್ಪರ್ಧೆಗಳಷ್ಟೇ ಅಲ್ಲ, ನಮ್ಮ ಪುರಾತನ ಸಂಸ್ಕೃತಿ ಹಾಗೂ ಪರಂಪರೆಯ ಕಲೆಯನ್ನು ಮುಂದುವರಿಸಲು ಮಹತ್ವದ ವೇದಿಕೆಗಳಾಗಿವೆ. ಇತ್ತೀಚಿನ ದಿನಗಳಲ್ಲಿ ಯುವಜನರು ಕೆಲವು ಸಂಪ್ರದಾಯಗಳನ್ನು ಮರೆಯುತ್ತಿರುವ ಸಂದರ್ಭದಲ್ಲಿ ಈ ರಂಗೋಲಿ ಕಾರ್ಯಕ್ರಮಗಳು ಹಳೆಯ ಸಂಸ್ಕೃತಿಯನ್ನು ಮರುಜೀವಂತಗೊಳಿಸಲು ಸಹಕಾರಿಯಾಗಿವೆ. ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಳ್ಳಿ, ನಗರ ಸಮುದಾಯದ ನಡುವೆ ಸಹಭಾಗಿತ್ವ ಹಾಗೂ ಸಂಸ್ಕೃತಿಯ ಮೇಲಿನ ಅಭಿಮಾನವನ್ನು ಹೆಚ್ಚಿಸುತ್ತವೆ. ಮಹಿಳೆಯರ ಹೆಚ್ಚು ಭಾಗವಹಿಸುವಿಕೆ ಸಮಾನತೆ ಹಾಗೂ ಶಕ್ತೀಕರಣಕ್ಕೂ ಹೆಚ್ಚು ಉತ್ತೇಜನ ನೀಡುತ್ತದೆ ಅಂತ ಹೇಳಿದರು.
ಯಾರು ಕೂಡ ಈ ಕಾರ್ಯಕ್ರಮದಲ್ಲಿ ಅನ್ಯತಾ ಭಾವಿಸಬಾರ್ದು. ಯಾಕಂದ್ರೆ ವಿಜೇತರಾಗೋದು ಒಬ್ರೆ. ನಾವ್ ಎಷ್ಟೇ ಜನ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿದ್ರು ಗೆಲುವನ್ನು ಸಿಗೋದು ಒಬ್ರಿಗೆ. ಅದರಲ್ಲಿ ಈಗ ಈ ನಡುವೆ ಒಬ್ರಿಗೆ ಸಮಾಧಾನ ಪಡ್ಸಕ್ ಆಗಲ್ಲ ಅಂದ್ಬಿಟ್ಟು ಫಸ್ಟ್, ಸೆಕೆಂಡ್, ಥರ್ಡ್ ಏನ್ ಮೂರ್ ಪ್ರೈಸ್ಗಳು ನಾವು ಇವತ್ತು ಹೇಳಿದೀವಿ. ಪ್ರೈಸ್ ಮನಿಯನ್ನು ಕೂಡ ಪಬ್ಲಿಕ್ ಮಾಡಿಲ್ಲ ಅನಿಸ್ತೈತೆ. ಪ್ರೈಸ್ ಮನಿ ಹೇಳಿಲ್ವಲ್ಲ, ಮಾಡೋದ್ ಬೇಡ ಅಂತ. ಮೊದಲನೇ ಬಹುಮಾನ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡನೇ ಬಹುಮಾನ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನಾಲ್ಕು ಜನಕ್ಕೆ ಮಾಡ ನಾಲ್ಕನೇ ಅವ್ರಿಗೆ ಮೂರ್, ಇನ್ನೊಬ್ರಲ್ಲಿ ಏನಾಗ್ತದೆ. ಮೂರನೇ ಬಹುಮಾನ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ನಿಗದಿ ಮಾಡಿದ್ವಿ. ಈ ಗ್ರಾಮಸ್ಥರ ಒಪ್ಪಿಗೆ ಮೇರೆಗೆ ಅದನ್ನೇ ಸೇಮ್ ಇನ್ನೊಬ್ರಿಗೆ ಎಕ್ಸ್ಟ್ರಾ ಕೊಡೋದಕ್ಕೆ ನನ್ನ ಕಡೆಯಿಂದ ಸಪರೇಟ್ ಆಗಿ ಅದನ್ನ ವಿತರಣೆಯನ್ನು ಮಾಡ್ತೀನಿ.
ಸಮಾಜದ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ಮಹತ್ವದ್ದಾಗಿದ್ದು, ಇಂದಿನ ದಿನಗಳಲ್ಲಿ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಇಂದಿನ ಪೀಳಿಗೆಗೆ ನಮ್ಮ ಪರಂಪರೆ, ಸಂಸ್ಕೃತಿ ಹಾಗೂ ಸಾಂಪ್ರದಾಯಿಕ ಕಲೆಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಈ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಾಂಸ್ಕೃತಿಕ ಕಲೆಗಳ ಸಂರಕ್ಷಣೆ ಮತ್ತು ಉತ್ತೇಜನಕ್ಕಾಗಿ ಇನ್ನಷ್ಟು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುವುದು ಎಂದರು. ಇದೇ ವೇಳೆ ಆವಲಗುರ್ಕಿ ಸಂಜೀವಿನಿ ಮಹಿಳಾ ಸಂಘದ ಅಧ್ಯಕ್ಷೆ ರಮ್ಯಾ ಮಾತನಾಡಿ, ಒಂದು ಮನವಿಯ ಮೇರೆಗೆ ಹರೀಶ್ ರೆಡ್ಡಿ ಅವರು ರಂಗೋಲಿ ಸ್ಪರ್ಧೆ ಆಯೋಜನೆಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈ ಸ್ಪರ್ಧೆ ಸಂಕ್ರಾಂತಿ ಹಬ್ಬದ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ನೀಡಿದೆ. ಗ್ರಾಮದ ಮಹಿಳೆಯರು ಖುಷಿಯಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದ್ದು, ಇಂತಹ ಕಾರ್ಯಕ್ರಮಗಳು ನಮ್ಮ ಹಳೆಯ ಸಂಪ್ರದಾಯಗಳಿಗೆ ಮರುಜೀವ ನೀಡುತ್ತವೆ ಎಂದರು.
ವಿಷಯಗಳು ಕರ್ದಿದ ತಕ್ಷಣ ಆ ಆ ಅಣ್ಣ ಬಂದ್ರು, ಹರೀಶ್ ರೆಡ್ಡಿ ಅಣ್ಣ.
ಬಂದ್ಬಿಟ್ಟು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಗ್ ತುಂಬಾ ಖುಷಿ ಆಯ್ತು. ನಮ್ ಹೆಣ್ಮಕ್ಳಿಗೆಲ್ಲ ಹೇಳಿದ ತಕ್ಷಣ ಸ್ಟಾರ್ಟಿಂಗ್ ಅಲ್ಲಿ ಆಧಾರ್ ಕಾರ್ಡ್ ಕಡಿಮೆ ಬಂತು, ಬರ್ತಾ ಬರ್ತಾ ಜಾಸ್ತಿ ಆಯ್ತು. ಅವ್ರಿಗೂ ಇಷ್ಟೊಂದು ಉತ್ಸಾಹ ಇರೋದು ನಮ್ಗೂ ತುಂಬಾ ಸಂತೋಷ ಆಗಿದೆ. ಮತ್ತೆ ಮುಂದೆ ಮುಂದೆ ನಾವ್ ಇದೇ ಕಾರ್ಯಕ್ರಮಗಳು ಅವ್ರಿಗೇನಾದ್ರೂ ಇಷ್ಟ ಬಂದಿದೆ, ನಾವ್ ಈ ತರದ್ ಆಡೋಣ, ಈ ತರದ್ ಮಾಡೋಣ ಅಂದ್ರೆ ಆ ತರದಕ್ ನಾವು ಒಪ್ಕೋತೀವಿ. ಆ ತರದ್ ನಾವು ನಮ್ಗೆ ಹಿರಿಯರು ಉಪ್ಪಿಟ್ ಮಂಜಣ್ಣ ಅವರು, ಮತ್ತೆ ರಾಜಣ್ಣ ಅವರು, ಸುಶೀಲಕ್ಕ ಅವರು, ಮತ್ತೆ ಇಲ್ಲಿರೋರು ಎಲ್ಲರಿಗೂನು thanks ಹೇಳ್ತಾ ಇದ್ದೀನಿ. ಮತ್ತೆ ಇವರೆಲ್ಲರೂ ನಮಗ್ ಸಪೋರ್ಟ್ ಮಾಡಿದ್ದಾರೆ. ಆ, ತುಂಬಾ ಸ- ಧನ್ಯವಾದಗಳು.
ಇಂದಿನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ನೂರು ಸ್ಪರ್ಧಾರ್ಥಿಗಳಲ್ಲಿ ಆಯ್ಕೆಯಾದ ಅತ್ಯುತ್ತಮ ನಾಲ್ವರಿಗೆ ಪ್ರಥಮ ಬಹುಮಾನ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ದ್ವಿತೀಯ ಬಹುಮಾನ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ತೃತೀಯ ಹಾಗೂ ಚತುರ್ಥ ಬಹುಮಾನ ತಲಾ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನೀಡಲಾಯಿತು. ಇದರ ಜೊತೆಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಮಾಧಾನಕರ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಲಿಂಗಶೆಟ್ಟಿಪುರ ಗ್ರಾಮಸ್ಥರ ವತಿಯಿಂದ ಹರೀಶ್ ರೆಡ್ಡಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜ ಸೇವಕ ಹೋಟೆಲ್ ರಾಮಣ್ಣ, ಮಂಜಣ್ಣ, ರಾಜಣ್ಣ, ಹರೀಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.